ನಮಸ್ಕಾರ ವೀಕ್ಷಕರೇ, ಒಂದೇ ಒಂದು ದಿನದಲ್ಲಿ 22,000ಕ್ಕಿಂತ ಹೆಚ್ಚಿನ ಫಲಾನುಭವಿಗಳ BPL ಹಾಗೂ APL ration ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇರುವಂತದ್ದು. ಜೊತೆಗೆ ಈಗ 12 ಲಕ್ಷಕ್ಕಿಂತ ಹೆಚ್ಚಿನ BPL ration ಕಾರ್ಡ್ಗಳನ್ನ ರದ್ದು ಮಾಡಲು ಟಾರ್ಗೆಟ್ ಆಹಾರ ಇಲಾಖೆ ಮಾಡಿರುವಂತದ್ದು. ಸೊ ಹಾಗಾದ್ರೆ ಇದಕ್ಕೆ ಸೂಚನೆ ಯಾರಪ್ಪ ಕೊಟ್ಟಿದ್ರು? CM ಅವರೇ ಸ್ವತಃ ಕೊಟ್ಟಿರುವಂತದ್ದು. ಸೊ ಇದು ನಿಜವಾಗಿ ವೀಕ್ಷಕರೇ, ಇಲ್ಲಿ ನೋಡಿ, BPL ration ಕಾರ್ಡ್ಗಳು ಬಹಳಷ್ಟು ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಮಾಡಿದ್ದಾರೆ, ಸಿಗ್ತಾ ಇದ್ದಾರೆ. ಸೊ ಹಾಗಾದ್ರೆ ಯಾವ್ಯಾವ ಜಿಲ್ಲೆಗಳ ಒಂದು ಫಲಾನುಭವಿಗಳು ಸಿಗ್ತಾ ಇದ್ದಾರೆ ಹೆಚ್ಚಾಗಿ, ಮತ್ತೆ ಎಲ್ಲ ಜಿಲ್ಲೆಗಳಂತೂ ಸಿಗ್ತಾ ಇದ್ದಾರೆ, ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಒಂದು ಹೆಚ್ಚಾನೆಚ್ಚು ಫಲಾನುಭವಿಗಳು ಸಿಗ್ತಾ ಇದ್ದಾರೆ. ಆದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲೆಲ್ಲಿ ಸಿಗ್ತಾ ಇದ್ದಾರೆ ಮತ್ತೆ ಇದಕ್ಕೆ ಸೊಲ್ಯೂಷನ್ ಏನು, ಈ ಒಂದು BPL ration ಕಾರ್ಡ್ಗಳಿಗೆ ಎಲಿಜಿಬಲ್ ಏನಾಗಿರ್ಬೇಕು, ನಿಮ್ಮ BPL ration card ರದ್ದು ಆಗಿದೆಯಾ ಇಲ್ವಾ, ಗೃಹಲಕ್ಷ್ಮಿ ಯೋಜನೆ ಬರ್ಬೇಕಾ ಇಲ್ವಾ ಅನ್ನುವಂಥದ್ದು ಈ ಒಂದು BPL ration card ತಯಾರು ಮಾಡುತ್ತೆ. ಸೊ ಅದೇ ರೀತಿಯಾಗಿ ಒಂದು BPL ration card ರದ್ದು ಆಗಿದೆಯಾ ಇಲ್ವಾ ಅನ್ನುವಂಥದ್ದನ್ನ ನಿಮ್ಮ ಮೊಬೈಲ್ ನಲ್ಲಿನೇ ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಸೊ ಅದು ಹೇಗೆ ಅನ್ನುವಂಥದ್ದನ್ನ ಮಧ್ಯದಲ್ಲಿ ನೋಡೋಣ. ಈಗ ಕಂಪ್ಲೀಟ್ ಆಗಿ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಹೇಳ್ತೀನಿ ಕೇಳಿ, ಇಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಮಹತ್ವ ಆಗಿರುವಂತಹ ವಿಡಿಯೋ ಆಗಿರುತ್ತೆ, ಕಂಪ್ಲೀಟ್ ಆಗಿ ನೋಡಿ. ಇಲ್ಲಿ ನೋಡಿ, ಈ ಒಂದು BPL ಹಾಗೂ APL ration ಕಾರ್ಡ್ಗಳಿಗೆ ಎಲಿಜಿಬಿಲಿಟಿ ಏನಿರಬೇಕು, ಈ ಒಂದು BPL ration card ಯಾಕೆ ಅಷ್ಟೊಂದು ಅತ್ಯಮೂಲ್ಯ, ಈ ಒಂದು BPL ration ಕಾರ್ಡೇ ಬೇಕಂತ ಯಾಕೆ ಜನರು ಈ ರೀತಿಯಾಗಿ ಮಾಡ್ತಾರೆ ಅನ್ನುವಂಥದ್ದನ್ನು ಈಗ ಮೊದಲು ನಾವು ಥಿಂಗ್ಸ್ ಅನ್ನ ತಿಳ್ಕೊಳ್ಳೋಣ, ಓಕೆನಾ? ಇಲ್ಲಿ ನೋಡಿ, ಈಗಾಗಲೇ ನಿಮಗೆ ಗೊತ್ತಿರುವಂತೆ ಫೋರ್ ವೀಲರ್ ವಾಹನ ಅಂತೂ ಈಗಾಗಲೇ ನಿಮಗೆ ಗೊತ್ತಿರಬಹುದು. ಇಲ್ಲಿ ವೈಟ್ ಬೋರ್ಡ್ ಕಾರು ಮತ್ತೆ ಯೆಲ್ಲೋ ಬೋರ್ಡ್ ಕಾರ್ ಅಂತ ಇರುತ್ತೆ. ವೈಟ್ ಬೋರ್ಡ್ ಕಾರ್ ಅಂದ್ರೆ ಇಲ್ಲಿ ನಿಮಗೆ ಮನೆ ಬಳಕೆಗಾಗಿ ಯೂಸ್ ಮಾಡುವಂತಹ ಕಾರ್ ಆಗಿರುತ್ತೆ. ನಿಮ್ಮ ಸ್ವಂತ ಉಪಯೋಗಕ್ಕಾಗಿ ನೀವೇನಾದ್ರೂ ತಿರ್ಗಾಡ್ಲಿಕ್ಕೆ, ನಿಮ್ಮ ಒಂದು ಯೂಸ್ ಆಗ್ಲಿಕ್ಕೆ, ಪ್ರತಿನಿತ್ಯ ನೀವು ಎಲ್ಲಾದ್ರೂ ಹೋಗ್ತಾ ಇರ್ತೀರ ಅಥವಾ ಇಲ್ಲ ಒಂದ್ ತಿಂಗಳಾದ್ಮೇಲೆ ಹೋಗ್ತಾ ಇರ್ತೀರ, ನಿಮ್ಮ ಮನೆ ಮುಂದೆನೆ ಕಾರ್ ಇರುತ್ತೆ. ಸೊ ಅಂತಹ ಒಂದು ಫಲಾನುಭವಿಗಳಿಗೆ ಒಂದು ವೈಟ್ ಬೋರ್ಡ್ ಕಾರ್ ತಗೊಂಡಿರುವಂತಹ ಫಲಾನುಭವಿಗಳಂತಾರೆ. ಸೊ ಇಲ್ಲಿ ಸಾರಿಗೆ ಇಲಾಖೆಯಲ್ಲಿ ನೋಂದಣಿ ಏನ್ ಮಾಡಿರ್ತಾರ, ವೈಟ್ ಬೋರ್ಡ್ ಕಾರ್ ಅಂತಾನೆ ಮಾಡಿರ್ತಾರ ನೋಂದಾವಣಿ. ಅದೇ ರೀತಿಯಾಗಿ ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತೆ. ಇದು ದಿನನಿತ್ಯ ನಾವು ದುಡಿಯೋದಕ್ಕಾಗಿ ದಿನನಿತ್ಯದ ನಮಗೆ ಸಂಬಳವನ್ನ ಪಡೆದುಕೊಂಡು ನಮ್ಮ ದಿನನಿತ್ಯದ ಒಂದು ಸಂಸಾರವನ್ನ ನಡೆಸುವುದಕ್ಕಾಗಿ ಈ ಒಂದು ಯೆಲ್ಲೋ ಬೋರ್ಡ್ ಕಾರನ್ನ ತಗೊಂಡಿರ್ತೀವಿ. ಇಲ್ಲಿ ನೋಂದಾವಣಿಯನ್ನ ಆಹಾರ ಒಂದು ಸಾರಿಗೆ ಇಲಾಖೆಯಲ್ಲಿ ಮಾಡಿಸಿರ್ತೀವಿ. ಆ ಒಂದು ನೋಂದಾವಣಿಯನ್ನ ಆಹಾರ ಇಲಾಖೆ ತೆಗೆದುಕೊಂಡು ಈ ಒಂದು ಇವ್ರ ಹತ್ರ ಯಾವ ಕಾರ್ ಇದೆ ಅನ್ನುವಂಥದ್ದನ್ನ ಕನ್ಫರ್ಮ್ ಮಾಡ್ಕೋತೆ. ಸೊ ಕನ್ಫರ್ಮ್ ಮಾಡ್ಕೊಂಡು ನಿಮ್ಮ ಒಂದು ಕಾರು ವೈಟ್ ಬೋರ್ಡ್ ಕಾರ್ ಆಗಿದ್ದು ನಿಮ್ಮ ಹತ್ರ BPL ration card ಇದ್ರೆ ನಿಮ್ಮ ರೇಷನ್ ಕಾರ್ಡು ಹೋಯ್ತು ಅಂತಾನೆ ಹೇಳ್ಬೋದು. ಈಗ ವೈಟ್ ಯೆಲ್ಲೋ ಬೋರ್ಡ್ ಕಾರ್ ಅಂತೂ ಹೊಂದಿರ್ತಾರಲ್ಲ, ನಿಮ್ಮ ಹತ್ರ ಯೆಲ್ಲೋ ಬೋರ್ಡ್ ಕಾರ್ ಇದ್ಬಿಟ್ಟು ನಿಮ್ಮ ಹತ್ರ BPL ration card ಇದ್ರೆ ಯಾವುದೇ ಪ್ರಾಬ್ಲಮ್ ಇಲ್ಲ, ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಇದಂತೂ ಬಹಳಷ್ಟು ಜನ ಕನ್ಫ್ಯೂಸ್ ಆಗಿಬಿಟ್ಟಿದ್ರೆ ಈಗ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಸೊ ಇದ್ರ ಬಗ್ಗೆ ಆದ್ರೆ ಈಗ 1,20,000ಕ್ಕಿಂತ ಹೆಚ್ಚಿನ ಆದಾಯವನ್ನ ಹೊಂದಿರಬಾರ್ದು, ಇದಂತೂ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿರುವಂತದ್ದು. ಸೊ ಇದಾದ್ಮೇಲೆ ವೀಕ್ಷಕರಲ್ಲಿ ನೋಡಿ, IT returns ಇದಂತೂ ಬಹಳಷ್ಟು ಜನರ ಮಾಡ್ತಾ ಇದ್ದಾರೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯಲ್ಲಿನೂ ಕೂಡ ಆಳವಾಗಿ ನೋಡಿದ ತಕ್ಷಣ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇಲ್ಲಿ 16,000ಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರ್ನ ಮಾಡ್ತಾ ಇದಾರಂತೆ. ಸೊ ಅವರೆಲ್ಲರನ್ನೂ ಕೂಡ ಈಗಾಗಲೇ ತೆಗೆದಾಕಿರುವಂತದ್ದು ಆಹಾರ ಒಂದು ಸಾರಿಗೆ, ಇನ್ನೊಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಇದಾದ್ಮೇಲೆ ನಿಮಗೆ ನೋಡ್ಬೋದು, ಹಳ್ಳಿಯಲ್ಲಿ ಅಥವಾ ಸಿಟಿಯಲ್ಲಿ ಒಂದು ನೀವು ಒಂದು ಏನು 3 ಹೆಕ್ಟರ್ಕ್ಕಿಂತ ಹೆಚ್ಚಿನ ವನಭೂಮಿ ಆಗಿರಲಿ ಅಥವಾ ಅದು ನೀರಾವರಿ ಭೂಮಿ ಆಗಿರಲಿ, ಸೊ ಅದನ್ನ ಏನಾದರೂ ನಿಮ್ಮ ಹತ್ರ ಇದ್ರೆ, ನಿಮ್ಮ BPL ration card ಕೂಡ ಇದ್ರೆ ನಿಮ್ಮ BPL ration card ಕೂಡ ರದ್ದಾಗತ್ತೆ. ಇನ್ನು ಅತಿ ಮುಖ್ಯವಾಗಿರುವಂಥದ್ದು ಏನು, ಇದನ್ನ ಎಲ್ಲರೂ ಕೂಡ ಲಕ್ಷ್ಯ ಕೊಟ್ಟು ಕೇಳಿ, 2 ನಿಮಿಷ ಕೇಳಿ. ಇಲ್ಲಿ ನೋಡಿ, ಈ ನಿಮ್ಮ ಹತ್ರ ಏನಾದರೂ BPL ration card ಇರುತ್ತೆ. ಈಗ ಒಬ್ಬ ತಂದೆ ತಾಯಿ ಇರ್ತಾರೆ, ಹಿರಿಯರು ಇರ್ತಾರೆ. ಸೊ ಅವ್ರ ಹತ್ರ ಇಬ್ಬರು ಮಕ್ಕಳು ಇರ್ತಾರೆ. ಸೊ ಇಬ್ಬರು ಮಕ್ಕಳದು ಕೂಡ ಮ್ಯಾರೇಜ್ ಆಗಿರುತ್ತೆ. ಸೊ ಮ್ಯಾರೇಜ್ ಆದ ತಕ್ಷಣ ಅವ್ರ ಸಂಸಾರ ಬೇರೆ, ಇವ್ರ ಸಂಸಾರ ಬೇರೆ, ಇವ್ರ ಅಂದ್ರೆ ಮೂರು ಒಂದು ಡಿವೈಡ್ ಆಗತ್ತೆ. ಆದ್ರೆ ಒಂದೇ ಮನೆಯಲ್ಲಿ ಇರ್ತಾರೆ. ಸೊ ಎಲ್ಲರದು ಕೂಡ ಬೇರೆ ಬೇರೆ BPL ration card ಮಾಡಿರ್ತಾರೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದ 6,000 ಹಣ ಬರುತ್ತೆ. ಅದೇ ರೀತಿಯಾಗಿ ಮಹಾಲಕ್ಷ್ಮಿ ಯೋಜನೆ ಕೂಡ ಬರೋದಿತ್ತು ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಮೇಲೆ ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದಿದ್ದೆ ಆದ್ರೆ, ಸೊ ಅಲ್ಲಿ ಕೂಡ ಬರ್ತಾ ಇತ್ತು. ಅಲ್ಲಿ ಏನಾಗ್ತಾ ಇತ್ತು, 1 ಲಕ್ಷ ರೂಪಾಯಿ ಪ್ರತಿ BPL ration ಕಾರ್ಡ್ಗಳಿಗೆ ಕೊಟ್ಟಿದ್ದೆ ಆದ್ರೆ 3 ಲಕ್ಷ ರೂಪಾಯಿ ಒಂದೇ ಮನೆಯಲ್ಲಿ ಸಿಗ್ತಾ ಇತ್ತು. ಸೊ ಆದ್ರೆ ಆ ರೀತಿ ಮಾಡೋದಿಲ್ಲ. ಈಗ ಸರ್ಕಾರ ಒಂದು ಎಚ್ಚೆತ್ತುಕೊಂಡು ಈ ರೀತಿ ಯಾರ್ಯಾರು ಒಂದೇ ಮನೆಯಲ್ಲಿ 2 ಅಥವಾ 3 ರೇಷನ್ ಕಾರ್ಡ್ಗಳನ್ನ ಹೊಂದಿರ್ತೀರಾ, ಸೊ 2 ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಬೇಕು, ಒಂದೇ ಒಂದು ರೇಷನ್ ಕಾರ್ಡ್ಗಳಲ್ಲಿ ಎಲ್ಲರ ಹೆಸರು ಇರಬೇಕಾಗತ್ತೆ ಅಂತ ಒಂದು ಸ್ಪಷ್ಟನೆಯನ್ನ ಹೇಳಿಕೆಗೆ ರೂಲ್ಸ್ ಅನ್ನ ತಂದ್ಬಿಟ್ಟು. ಸೊ ತಂದ್ಬಿಟ್ಟೆ ಒಂದ್ ತಿಂಗಳಾಯ್ತು. ಅಂತಹ BPL ration ಕಾರ್ಡ್ಗಳನ್ನು ಕೂಡ ರದ್ದು ಮಾಡ್ತಾರೆ. 2 ರದ್ದು ಮಾಡ್ತಾರೆ, ಯಾರ್ದು ರದ್ದು ಮಾಡ್ತಾರೆ ಗೊತ್ತಿಲ್ಲ, ಓಕೆನಾ? ಸೊ ನೀವು 4 ಜನ ಇದ್ರೆ 3 ರದ್ದು ಮಾಡ್ತಾರೆ. ನೀವು ಎಲ್ಲರೂ ಕೂಡ ಒಂದೇ ರೇಷನ್ ಕಾರ್ಡ್ಗಳಲ್ಲಿ ಮೆನ್ಷನ್ ಆಗಿರಬೇಕು, ಓಕೆ, ಕ್ಲಿಯರಿಟಿ ಇರಲಿ ನಿಮಗೆ. ಆದ್ರೆ ನೀವು ಒಂದೇ ಊರಲ್ಲಿ, ಒಂದೇ ಗ್ರಾಮದಲ್ಲಿ, ಒಂದೇ ಏರಿಯಾದಲ್ಲಿ ಬೇರೆ ಬೇರೆ ಮನೆಯಲ್ಲಿ ಇರ್ತೀರಾ. ಸೊ ಇಲ್ಲಿ ಒಂದು ಮನೆ ಇದ್ರೆ ಮತ್ತೊಂದು ಕಡೆ ಒಂದು ಮನೆ ಇರುತ್ತೆ, ಮತ್ತೆ ಇನ್ನೊಂದೆರಡು ಪ್ಲಾಟ್ ಬಿಟ್ಟು ಮತ್ತೊಂದು ಕಡೆ ಮನೆ ಇರುತ್ತೆ. ಈ ರೀತಿಯಾಗಿದ್ರೆ ಅಲ್ಲಿ ನಿಮ್ಮ ರೇಷನ್ ಕಾರ್ಡು ಬೇರೆ ಬೇರೆ ಸಪ್ರೇಟ್ ಆಗಿದ್ರೆ ನಡೆಯುತ್ತೆ. ಸೊ ನಿಮ್ಮ ಸಂಸಾರವನ್ನ ನೀವೇ ನಡೆಸ್ತಾ ಇರ್ತೀರ, ನಡೆಯುತ್ತೆ ಅಲ್ಲಿ. ಸೊ ಆದ್ರೆ ಒಂದೇ ಮನೆಯಲ್ಲಿ ಇದ್ಕೊಂಡು ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದೆ ಆದ್ರೆ ನಿಮ್ಮ BPL ration card ಆಗಿರ್ಲಿ ಅಥವಾ APL ration card ಆಗಿರ್ಲಿ ರದ್ದಾಗೋದು ಗ್ಯಾರಂಟಿ. ಸೊ ಓಕೆನಾ? ಸೊ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೋತೇನೆ. ಇಲ್ಲಿ ಇದಾದ್ರೆ ಈಗ ಹಳ್ಳಿಯಲ್ಲಿ 3 ಹೆಕ್ಟರ್ಕ್ಕಿಂತ ಹೆಚ್ಚಿನ ವನಭೂಮಿ, ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ, ರೈತರು ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೋತೇನೆ. ಅದೇ ರೀತಿಯಾಗಿ ನೋಡಿ, ಇಲ್ಲಿ ನಗರ ಪ್ರದೇಶದಲ್ಲಿ 1000 ಚದರ ಮೀಟರ್ ಅಡಿಯಲ್ಲಿ ಸ್ವಂತ ಮನೆ, ನೀವು ಬಾಡಿಗೆನಾದ್ರೂ ಕೊಟ್ಟು ಬಿಡಿ ಅವರಿಗೆ, ಬೇರೆದವರಿಗೆ ಏನೇ ಇರಲಿ, ಕರೆ ನಿಮ್ಮ ಹೆಸರಲ್ಲೇ 1 ಎಕರೆ 1000 ಚದರ ಮೀಟಿಯಲ್ಲಿ ಒಂದು ಮನೆ ಇದ್ರೆ ನಿಮ್ಮ ಹೆಸರಲ್ಲೇ, ಸೊ ಅಲ್ಲಿ ಏನಾಗುತ್ತೆ, ನಿಮ್ಮ BPL ration card ಕೂಡ ರದ್ದಾಗುತ್ತೆ ವೀಕ್ಷಕರೇ. ಸೊ ಎಚ್ಚರಿಕೆ ಇಂದಿರಿ. ಸೊ ಈ ರೀತಿಯಾಗಿ ಯಾರಾದ್ರೂ ಇದ್ರೆ BPL ration card ರದ್ದಾಗುತ್ತೆ. ಅದೇ ರೀತಿಯಾಗಿ 70,000ಕ್ಕಿಂತ ಹೆಚ್ಚಿನ BPL ration ಕಾರ್ಡ್ಗಳು ಇದೀಗ ರದ್ದಾಗಿರುವಂತದ್ದು ಯಾರ್ದಪ್ಪ ಅಂದ್ರೆ ಗೌರ್ಮೆಂಟ್ ಜಾಬ್ ಕಣ್ರಿ. ಸೊ ಯಾರು ಒಂದು ಸರ್ಕಾರಿ ನೌಕರಿಯನ್ನ ಮಾಡ್ಕೊಂಡು BPL ration ಕಾರ್ಡ್ಗಳನ್ನ ಹೊಂದಿರ್ತೀರಾ, ಸೊ ಅವರ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಅದೇ ರೀತಿಯಾಗಿ ನಿಮ್ಮ ಹತ್ರ BPL ration card already ಇರುತ್ತೆ, ನಂತರ ನಿಮ್ಮ ಗೌರ್ಮೆಂಟ್ ಜಾಬ್ ಆಗತ್ತೆ, ಸೊ ಅಲ್ಲಿನೂ ಕೂಡ ರದ್ದಾಗತ್ತೆ ಸಹಜನೇ. ಒಟ್ಟಾರೆಯಾಗಿ ನಿಮ್ಮ ಹತ್ರ ಕೇಂದ್ರ ಸರ್ಕಾರದ ಗೌರ್ಮೆಂಟ್ ಜಾಬ್ ಆಗಿರಲಿ ಅಥವಾ ರಾಜ್ಯ ಸರ್ಕಾರದ ಗೌರ್ಮೆಂಟ್ ಜಾಬ್ ಆಗಿರಲಿ ನಿಮ್ಮ ಹತ್ರ ಇದ್ದಿದ್ದಾದ್ರೆ, ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗೋದು ಸಹಜನೇ, ಖಂಡಿತ ರದ್ದಾಗತ್ತೆ. ರದ್ದು ಮಾಡ್ತಾ ಇದ್ರು ಕೂಡ ಇದೀಗ ಹಿಂದಿನ ವರ್ಷನೂ ಕೂಡ 70,000ಕ್ಕಿಂತ ಹೆಚ್ಚಿನ ಫಲಾನುಭವಿಗಳ ರೇಷನ್ ಕಾರ್ಡ್ಗಳು ರದ್ದಾಗಲಾಗ್ತದೆ, ಆಗಿದೆನೂ ಕೂಡ. ಈಗ ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಅಂತ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಈಗ ಆ ಒಂದು BPL ration ಕಾರ್ಡೇ ಯಾಕೆ ಬೇಕಪ್ಪ, ಜನರು ಏಕೆ ಬೇಡ್ತಾರೆ ಅನ್ನುವಂಥದ್ದು ನಿಮಗೆ ಕ್ಲಿಯರಿಟಿ ಇರಲಿ. ಇಲ್ಲಿ ನೋಡಿ, ಆ ಒಂದು ಏನಾದರೂ ಏಡ್ಸ್ ಆಗಿರಲಿ ಅಥವಾ ಕ್ಯಾನ್ಸರ್ ಆಗಿರಲಿ, ಈಗ ಸಹಜ ರೋಗಗಳು ಈಗಾಗಲೇ BP sugar ಈ ರೀತಿ ಬರ್ತಾ ಇರ್ತವೆ. ಸೊ ಇಲ್ಲಿ ಕ್ಯಾನ್ಸರ್ ರೋಗ ಬಹಳಷ್ಟು ಈಗ ನಿಮ್ಗೆ ಗೊತ್ತಿರುವಂಥದ್ದು, ಅಂಥದ್ದು ಏನಾದರೂ ಆದರೆ ನಿಮಗೆ ಸೊ ಅಲ್ಲಿ ನೀವು ಫ್ರೀಯಾಗಿ ಚಿಕಿತ್ಸೆಯನ್ನು BPL ration ಕಾರ್ಡ್ನಲ್ಲಿ ಮಾಡಿಸ್ಕೋಬಹುದು. ಇನ್ನು ಆಯುಷ್ಮಾನ್ ಕಾರ್ಡು ಕೇಂದ್ರ ಸರ್ಕಾರದಿಂದ ಇದಂತೂ ಬಹಳಷ್ಟು ಇಂಪಾರ್ಟೆಂಟು. ಸೊ ಬಹಳಷ್ಟು ಜನರು ಇದರಿಂದ ಯೂಸ್ಫುಲ್ ತಗೊಂಡಿದ್ದಾರೆ. ಸೊ 5 ಲಕ್ಷದವರೆಗೂ ಕೂಡ ಇಲ್ಲಿ ಏನ್ ಮಾಡಬೇಕು, ಫ್ರೀಯಾಗಿ ಚಿಕಿತ್ಸೆಯನ್ನ ಮಾಡ್ಕೋಬಹುದು. ನೀವು ಬರೀ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲ, ಇಲ್ಲಿ ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ಕೂಡ ಇರುತ್ತೆ. ಆದ್ರೆ ಕೆಲವೊಂದಿಷ್ಟು ಹಾಸ್ಪಿಟಲ್ಗಳು ಮಾತ್ರ ಇದ್ದಾವೆ, ಇನ್ನು ಕೆಲವೊಂದಿಷ್ಟು ಹಾಸ್ಪಿಟಲ್ಗಳಲ್ಲಿ ಇರೋದಿಲ್ಲ. ಅಲ್ಲಿ ಹೋಗಿ ನೀವು ತೋರಿಸ್ಕೊಂಡ್ರೆ ಇಲ್ಲ, ಇಲ್ಲಿ ಒಂದು ರಿಜಿಸ್ಟರ್ ಇರುತ್ತೆ, ಅಲ್ಲಿ ಹೋಗಿ ಮಾತ್ರ ನೀವು ಮೊದಲು ಕೇಳ್ಕೋಬೇಕು. ಇಲ್ಲಿ ನಿಮಗೆ ಗೌರ್ಮೆಂಟ್ ಇಂದ ಆಯುಷ್ಮಾನ್ ಕಾರ್ಡ್ ಮುಖಾಂತರ ನಾವು ಆಪರೇಷನ್ ಮಾಡ್ಕೊಳ್ಳೋರಿದ್ದೀವಿ ಅಥವಾ ಈ ರೀತಿ ಚಿಕಿತ್ಸೆ ತಗೊಳ್ಳೋರಿದ್ದೀವಿ, ಸೊ ನಾವು 5 ಲಕ್ಷವರೆಗೂ ಕೂಡ ಫ್ರೀಯಾಗಿ ಚಿಕಿತ್ಸೆ ಬೇಕು ಅನ್ನುವಂಥದ್ದನ್ನ ಕೇಳ್ಕೊಂಡು ಇದೇ ಇದ್ರೆ ಅಲ್ಲಿ ನೀವು ಚಿಕಿತ್ಸೆಗೆ ನಾವು ಮಾಡ್ಕೋಬಹುದು ವೀಕ್ಷಕರೇ. ಸೊ ಈ ರೀತಿ ಹೆಚ್ಚಿನ ಪ್ರಮಾಣದಲ್ಲಿ ಬರೀ BPL ration ಕಾರ್ಡ್ಗಳನ್ನು ಬೇಡ್ಕೊಳ್ಳೋದು ಇದರ ಸಲುವಾಗಿನೇ. ಸೊ ಮಹಾಲಕ್ಷ್ಮಿ ಯೋಜನೆ ಬಂದ ತಕ್ಷಣ ಅಂತೂ ಬರೋದಿತ್ತು, ಬರೀ ಹೆಸರು ಕೇಳಿದ್ರೇನೆ BPL ration ಕಾರ್ಡ್ಗಳನ್ನು ಸಿಕ್ಕಾಪಟ್ಟೆ ಮಾಡಿಸ್ಕೊಂಡ್ರು. ಸೊ ಮತ್ತೆ ಇಲ್ಲಿ ನೀವು ನೋಡ್ಕೋಬಹುದು, ಪೋಸ್ಟ್ ಆಫೀಸ್ಗಳ ಮುಂದೆ ಸಾಕಷ್ಟು ಸರದಿ ಸಾಲುಗಳನ್ನ ನೀವು ಕಾಣ್ಬೋದು ವೀಕ್ಷಕರೇ. ಸೊ ಅಲ್ಲಿ ಕೂಡ ಬಹಳಷ್ಟು ಜನಸಂಖ್ಯೆ ತುಂಬಿತ್ತು. ಸೊ ಅಲ್ಲಿನೂ ಕೂಡ ಒಂದು ಕೇಂದ್ರ ಸರ್ಕಾರದ ಒಂದು ಏನು ಎಲೆಕ್ಷನ್ ಇತ್ತಲ್ಲ, ಅಲ್ಲಿ ಮತ್ತೆ MP election ಅಲ್ಲಿ ಬಹಳಷ್ಟು ಜನ BPL ration ಕಾರ್ಡ್ಗಳು ರೆಡಿ ಆಗಿದ್ದಾವೆ. ಯಾಕಂದ್ರೆ ಕೇಂದ್ರ ಸರ್ಕಾರದಲ್ಲಿ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಕುಂತಂದ್ರೆ 1 ಲಕ್ಷ ರೂಪಾಯಿ ಫ್ರೀ ಆಗಿ ಸಿಗುತ್ತಲ್ಲ ನಮಗೆ, 10,000 ಖರ್ಚಾದ್ರೂ ಆಗ್ಲಿ BPL ration card ಮಾಡ್ಲಿಕ್ಕೆ, ಆದ್ರೆ ನಮಗೆ 1,90,000 ರೂಪಾಯಿ ಉಳಿಯತ್ತಲ್ಲ ಅಂತ ಒಂದು ಕಷ್ಟಪಟ್ಟಾದ್ರೂ ಮಾಡಿಸ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ಪೋಸ್ಟ್ ಆಫೀಸ್ಗಳಲ್ಲಿ ಅಕೌಂಟ್ಗಳನ್ನ ಕೂಡ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿನೇ ಹೆಚ್ಚಾಗಿ ಪೋಸ್ಟ್ ಆಫೀಸ್ಗಳಲ್ಲಿ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡಿರುವಂತದ್ದು ಮಹಿಳೆಯರು. ಸೊ ಇದ್ರ ಬಗ್ಗೆ ಸಂಪೂರ್ಣವಾಗಿ ಈ ರೀತಿಯಾಗಿ ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೋತಾನೆ. ಯಾಕಂದ್ರೆ 12 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ತೆಗೆದಾಕ್ತಾ ಇದ್ದಾರೆ. ಇಲ್ಲಿ ಹೆಚ್ಚಾಗಿ ನಮಗೆ ಯಾವ ಜಿಲ್ಲೆಯಲ್ಲಿ BPL ration ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ ಅಂದ್ರೆ, ಇದುವರೆಗೂ ಕೂಡ ಇಲ್ಲಿ ಸರ್ವೆ ಮಾಡಿದ ತಕ್ಷಣ ಎಲ್ಲಾನು ಕೂಡ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡಿದ ತಕ್ಷಣ ಇಲ್ಲಿ ಬೆಂಗಳೂರು ನಗರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು BPL ration ಕಾರ್ಡ್ಗಳು ಸಿಕ್ಕದಂತೆ. ಸೊ ಅಲ್ಲಿನ ಒಂದು ಫಲಾನುಭವಿಗಳು ಸಾಕಷ್ಟು ಅಲ್ಲ, ಹೆಚ್ಚಾನೆಚ್ಚು ಫಲಾನುಭವಿಗಳು ಹಣ ಕೊಟ್ಟು ಆದರೂ ಈ ಒಂದು BPL ration ಕಾರ್ಡ್ಗಳನ್ನ ರದ್ದು ಒಂದು ಮಾಡಿಸಿದ್ದಾರೆ. ಇಲ್ಲಿ ನೋಡಿ, ನಿಮ್ಮ ಹತ್ರ ನೀವು ಎಷ್ಟೇ ಹಣ ಇರಲಿ, ನೀವು ಇನ್ನೂ ಹಣ ಬೇಕಂತಾನೆ ಬಯಸ್ತೀರಾ. ಈಗ ಹೆಚ್ಚಾನೆಚ್ಚು ಜನರು, ನೀವಂದ್ರೆ ನೀವು ಅಷ್ಟೇ ಅಲ್ಲ, ಶ್ರೀಮಂತರಾಗಿರ್ಲಿ, ಹೆಚ್ಚಾನೆಚ್ಚು ಜನರು ಇಷ್ಟು ಈಗ ಎಷ್ಟು ಹಣ ಮಾತ್ರ ಇದ್ರೂ ಸಹಿತ ಇನ್ನೂ ಬರಬೇಕು ಅಂತಾನೆ ಬಯಸ್ತಾರೆ ಹೊರತು ಇಷ್ಟು ಸಾಕು ನಮಗೆ ಅಂತ ಬಿಟ್ಬಿಡೋಲ್ಲ ಯಾರೂ ಕೂಡ. ಇನ್ನೂ ಕೂಡ ಗಳಿಸ್ಲಿಕ್ಕೆ ನೋಡ್ತಾರೆ, ಜೀವನದಲ್ಲಿ ಏನಾದರೂ ಮಾಡಬೇಕು, ನಾವು ಗಳಿಸ್ಬೇಕು ಅಂತಾನೆ ವಿಚಾರ ಮಾಡೋದು ಎಲ್ಲರೂ ಕೂಡ. ಸೊ ಅದೇ ರೀತಿಯಾಗಿ ಎಲ್ಲರೂ ಕೂಡ ವಿಚಾರ ಮಾಡಿಕೊಂಡು ಈ ಒಂದು BPL ration card ಮಾಡಿಸ್ಕೋತಾರೆ. ಸಹಜವಾಗಿ 10,000 20,000 ಖರ್ಚಾಗಲಿ 80,000 ಉಳಿಯುತ್ತಲ್ಲ ಅಂತ ವಿಚಾರ ಮಾಡ್ಕೊಂಡು ಈ ರೀತಿ ಮಾಡಿಸಿರ್ತಾರೆ. ಸೊ ಸಾಕಷ್ಟು ಫಲಾನುಭವಿಗಳು ಕೂಡ ಸಿಕ್ಕಿದ್ದಾರೆ, ಈಗಾಗಲೇ ರದ್ದು ಕೂಡ ಮಾಡಿದ್ದಾರೆ. ಇದುವರೆಗೂ ಕೂಡ 5 ಲಕ್ಷದ ಸಮೀಪ BPL ration ಕಾರ್ಡ್ಗಳು ರದ್ದಾಗಿದ್ದಾವೆ. ಒಂದೇ ಒಂದು ದಿನದಲ್ಲಿ 22,000 ರದ್ದಾಗಿದ್ದಾವೆ. ಹೆಚ್ಚಾನೆಚ್ಚು ದಿನದಿಂದ ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ನೀವು ಚೆಕ್ ಮಾಡಿದ್ದೆ ಆದರೆ ನಿಮ್ಗೆ ಗೊತ್ತಾಗತ್ತೆ. ಈಗ ಒಂದು ಕೆಲಸ ಮಾಡೋಣ, ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ನೀವು ಭಾಳಷ್ಟು ಜನ ನಿನ್ನೆ ಕೂಡ ಕಮೆಂಟ್ ಮಾಡಿದ್ರಿ. ಸೊ ನಮಗೆ ಒಂದು ಆಹಾರ ಇಲಾಖೆ ವೆಬ್ಸೈಟನ್ನು ಚೆಕ್ ಮಾಡೋದು ಹೇಗೆ, ಒಂದು BPL ration ಕಾರ್ಡನ್ನು ರದ್ದು ಮಾಡಿದೆ ಇಲ್ವಾ, ನಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ಅನ್ನುವಂಥದ್ದು ಚೆಕ್ ಮಾಡೋದು ಹೇಗೆ ಅನ್ನುವಂಥದ್ದನ್ನು ತಿಳಿಸ್ಕೊಡಿ ಅಂತ ಸಾಕಷ್ಟು ಫಲಾನುಭವಿಗಳು ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಕೇಳಿಲಿ. ಈಗ ನೀವು ಏನು ಮಾಡಬೇಡಿ, ಸಿಂಪಲ್ ಆಗಿ ನಿಮ್ಮ ಮೊಬೈಲನ್ನು ಓಪನ್ ಮಾಡ್ಕೊಳ್ಳಿ. ಸೊ ನಿಮ್ಮ ಮೊಬೈಲನ್ನು ಓಪನ್ ಮಾಡ್ಕೊಂಡ ತಕ್ಷಣ ನಿಮ್ಮ ಗೂಗಲ್ ಅಥವಾ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಏನಂತ ಸರ್ಚ್ ಮಾಡಿ, ಆಹಾರ ಅಂತ ಸಿಂಪಲ್ ಆಗಿ ಟೈಪ್ ಮಾಡಿ. ಸೊ ಟೈಪ್ ಮಾಡಿದ ತಕ್ಷಣ ಏನು ಮಾಡಿ, ಇಲ್ಲಿ ನೋಡಿ ಈ ಸರ್ವಿಸ್ ಅಂತ ಒಂದೇ ಆಪ್ಷನ್ ಇದೆ. ಸೊ ಇಲ್ಲಿ ನೋಡಿ ಈ ಸರ್ವಿಸ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಅದೇ ರೀತಿಯಾಗಿ ನೀವು ಕೂಡ ಮಾಡಿ, ಇಲ್ಲಿ ಸೈಡ್ಗೆ ಕಾಣಿಸ್ತಾ ಇರತ್ತೆ. ಸೊ ಈ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಸೈಡ್ಗೆ 3 ಡಾಟ್ಸ್ ಇರುತ್ತೆ. ಅದಕ್ಕಿಂತ ಮುಂಚೆ ಇಲ್ಲಿ 3 ಡಾಟ್ಸ್ ಇರುತ್ತೆ ರೈಟ್ ಸೈಡ್ಗೆ. ಈ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇರುತ್ತೆ. ಸೊ ಅದ್ರ ಮೇಲೆ ಬಾಕ್ಸ್ ಸೈಡ್ ಇರುತ್ತೆ, ಅದು ಖುಲ್ಲಾ ಇರುತ್ತೆ. ಅದನ್ನ ಈ ರೀತಿಯಾಗಿ ಚೆಕ್ ಮಾರ್ಕ್ನಲ್ಲಿ ನೀವು ಏನು ಮಾಡಬೇಕು, ಕ್ಲಿಕ್ ಮಾಡಿದ ತಕ್ಷಣ ಚೆಕ್ ಮಾರ್ಕ್ ಬೀಳುತ್ತೆ. ಅಂದ್ರೆ ನಿಮಗೆ ಈ ರೀತಿಯಾಗಿ ಜೂಮ್ ಇನ್ ಜೂಮ್ ಔಟ್ ಆಗುತ್ತೆ. PC ನಲ್ಲಿ ಸಿಂಪಲ್ ಆಗಿ ಓಪನ್ ಆದ ಹಾಗೆ ನಿಮಗೆ ಕಾಣಿಸುತ್ತೆ. ಅಲ್ಲಿ ಏನು ಮಾಡಿ ನೀವು ಸಿಂಪಲ್ ಆಗಿ ಇಲ್ಲಿ ಸೈಡ್ಗೆ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ನೋಡಿ, ಎರಡು ಆಪ್ಷನ್ಗಳು, ಇಲ್ಲಿ ಬಹಳಷ್ಟು ಆಪ್ಷನ್ಗಳಿದಾವೆ. ನಾವು ಯಾವ್ದ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಲ್ಲ ನಿಮಗೆ. ಇಲ್ಲಿ ನೋಡಿ ಸಿಂಪಲ್ ಆಗಿ ನೀವು ಈ ರೇಷನ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ರೇಷನ್ ಕಾರ್ಡು ಎರಡೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡಿ ಇಲ್ಲಿ ಶೋ ಆ್ಯಂಡ್ ಕ್ಯಾನ್ಸಲ್ಡ್ ಒಂದು ಸಸ್ಪೆಂಡೆಡ್ ಲಿಸ್ಟ್ ಅಂತ ಇದೆ. ಸೊ ನೋಡಿ ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನೀವು ಏನು ಮಾಡಬೇಕು, ಇಲ್ಲಿ ಸೈಡ್ ಕಾಣಿಸುತ್ತೆ, ಒಂದು ಲಿಸ್ಟ್ ಓಪನ್ ಆಗುತ್ತೆ. ಸೊ ಅಲ್ಲಿ ನೀವು ಎಲ್ಲನೂ ಫಾರ್ಮ್ ಫಿಲಪ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ ಡಿಸ್ಟಿಕ್ ನಿಮ್ದು ಯಾವ್ದಿದೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಬೆಳಗಾವಿ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೋತೀವಿ. ಅದೇ ರೀತಿಯಾಗಿ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಕೂಡ ನಿಮಗೆ ಯಾವುದು ಮಂತ್ ಚೆಕ್ ಮಾಡೋದಿದೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಹೋದ ತಿಂಗಳದೇ ನಿಮ್ಮದು BPL ration card ರದ್ದಾಗಿದೆ. ರೇಷನ್ ಕಾರ್ಡು ರೇಷನ್ ಒಂದು ವೇಳೆ ಸಿಕ್ಕಿದ್ರೆ ಕನ್ಫರ್ಮು, ನೀವು ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯವಿಲ್ಲ. ರೇಷನ್ ಏನಾದರೂ 5 kg ಅಕ್ಕಿ ಕೊಡ್ತಾ ಇದ್ರೆ ನೀವು ಯಾರು ಕೂಡ ಈ ರೀತಿ ಚೆಕ್ ಮಾಡ್ಕೊಳ್ಳುವಂಥ ಅಗತ್ಯವಿಲ್ಲ. ರೇಷನ್ ಒಂದು ಹಣನೂ ಕೂಡ ಬರ್ತಾ ಇರುತ್ತೆ, ರೇಷನ್ ಕಾರ್ಡ್ ರದ್ದಾಗಿಲ್ಲ ಅಂತಾನೆ ಅರ್ಥ. ಆದರೆ ಒಂದು ವೇಳೆ ರೇಷನ್ ಕೂಡ ಬಂದ್ ಮಾಡಿದ್ದೆ ಆದರೆ ಇಲ್ಲಿ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಅಂದ್ರೆ ಜೂನ್ದು ಕೂಡ ಚೆಕ್ ಮಾಡ್ಕೊಳ್ಳಿ, ಜುಲೈದು ಕೂಡ ಚೆಕ್ ಮಾಡ್ಕೊಳ್ಳಿ, ಆಗಸ್ಟ್ ಕೂಡ. ಯಾಕಂದ್ರೆ 3 ತಿಂಗಳಾಯಿತು ಈಗಾಗಲೇ ರದ್ದು ಮಾಡ್ಲಿಕ್ಕೆ ಪ್ರಾರಂಭವಾಗಿದೆ ಆಹಾರ ಇಲಾಖೆಯಿಂದ. ಒಂದು ಇಲ್ಲಿ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಈಗಾಗಲೇ ನಾವು ಯಾವುದು ಇದೇ ತಿಂಗಳು ಒಂದು ಸೆಪ್ಟೆಂಬರ್ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಓಕೆನಾ? ಸೆಪ್ಟೆಂಬರ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇದೀಗ ಎಷ್ಟು ಬರೀ 9 ಇವತ್ತು 9 ತಾರೀಕು ಅಲ್ವಾ? ಸೊ ಇಲ್ಲಿ ನೋಡ್ಕೊಳ್ಳೋಣ, ಇವತ್ತು ಗೋ ಅಂತ ಕೊಡೋಣ. ಇಲ್ಲಿ ನೆಕ್ಸ್ಟ್ ಕ್ಲಿಯರ್ ಅಂಡ್ ಗೋ ಇರುತ್ತೆ. ಸೊ ಗೋ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಒಂದು ಲಿಸ್ಟ್ ಓಪನ್ ಆಗುತ್ತೆ. ಅಲ್ಲಿ ಏನು ಮಾಡಬೇಕು, ನೀವು ಈ ರೀತಿಯಾಗಿ ಸ್ಕ್ರೋಲ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ 3ನೇ ತಾರೀಕು ನೋಡಿ 3/9/2024 ನಮ್ಮ ಬರೀ ತಾಲೂಕಿನಲ್ಲಿ ಇಬ್ಬರು ಜನರದು ಈ ರೀತಿ ರದ್ದು ಸಸ್ಪೆಂಡ್ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ಇಲ್ಲಿ ನೋಡಿ 7/9/2024ರಂದು ಕೂಡ ಮಾಡಿದರೆ 8ನೇ ತಾರೀಕು ಕೂಡ ಮಾಡಲಾಗಿದೆ. ಸೊ ಈ ರೀತಿಯಾಗಿ ಸಸ್ಪೆಂಡ್ ಮಾಡ್ತಾ ಇರ್ತಾರೆ ದಿನಕ್ಕೆ ದಿನಕ್ಕೆ, ಪ್ರತಿದಿನನೂ ಕೂಡ ಒಂದು ಸಸ್ಪೆಂಡ್ ಮಾಡ್ತಾರೆ. ಏನಾದರೂ ನೀವು ಇಲ್ಲಿ ಆಗಸ್ಟ್ ಲಿಸ್ಟ್ ಚೆಕ್ ಮಾಡಿದ್ದೆ ಆದರೆ ಸೊ ನಿಮ್ಗೆ ಎಷ್ಟು ಜನರ ಲಿಸ್ಟ್ ಕಾಣಿಸುತ್ತೆ ನೋಡ್ಕೊಳ್ಳಿ ಬೇಕಾದ್ರೆ. ಸೊ ಇಲ್ಲಿ ನೋಡಿ ಸಿಂಪಲ್ ಆಗಿ ನಾವು ಚೆಕ್ ಮಾಡ್ಕೊಳ್ಳೋಣ ಈಗ ಒಂದ್ಸಾರಿ.
ನೋಡಿ, ಇಲ್ಲಿ ಮತ್ತೆ ನಾನು ಸೆಲೆಕ್ಟ್ ಮಾಡ್ತೀನಿ. ಈಗ ನಮ್ಮ ಜಿಲ್ಲೆ, ನಮ್ಮ ತಾಲೂಕು ಕೂಡ ಈಗ ಸೆಲೆಕ್ಟ್ ಮಾಡ್ತೀನಿ. ಸೊ ಒಂದ್ಸಾರಿ ಈಗ ಅಂದರೆ ಈಗ ಯಾವ್ಯಾವ ಅಂದರೆ ಪ್ರತಿ ತಿಂಗಳು ಕೂಡ ರದ್ದು ಮಾಡ್ತಾ ಇರ್ತಾರೆ. ಸೊ ನಿಮಗೆ ಗೊತ್ತಾಗತ್ತೆ, ಈಗ ಸೆಪ್ಟೆಂಬರ್ನಲ್ಲಿ ಕಡಿಮೆ ರದ್ದು ಮಾಡಿದಾರಲ್ಲ, ಸೊ ಈಗ ಆಗಸ್ಟ್ನಲ್ಲಿ ನೋಡೋದೇ ಆದರೆ ನೀವು ನೋಡ್ಕೋಬಹುದು. ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಲಿಸ್ಟ್ ಕೂಡ ಓಪನ್ ಆಗ್ತಾ ಇದೆ. ನೋಡಿ, ಇಲ್ಲಿ ಬರೀ ಈ ಒಂದೇ ಲಿಸ್ಟ್ ಅಲ್ಲ ಇದು, ನೋಡ್ಕೊಳ್ಳಿ. ಇಲ್ಲಿ 2, 3, 4, 5, 6 ಈ ರೀತಿಯಾಗಿ ಈಗ ಸಾಕಷ್ಟು ಲಿಸ್ಟ್ಗಳು ಇರ್ತವೆ ನೋಡಿ. 20 ಲಿಸ್ಟ್ಗಳು ಬಂದವು, ಇದೇ ರೀತಿಯಾಗಿ 30 ಲಿಸ್ಟ್ಗಳು ನೋಡಿ, ಇಲ್ಲಿ ಎಷ್ಟು 40 ಲಿಸ್ಟ್ಗಳು ಬಂದವು. ಈ ರೀತಿಯಾಗಿ 46 ಟೋಟಲ್ ಆಗಿ ಹೋದ ತಿಂಗಳು ಲಿಸ್ಟ್ಗಳಲ್ಲಿ ರದ್ದು ಮಾಡಲಾಗ್ತಾ ಇದೆ. ಪ್ರತಿಯೊಬ್ಬರದು ಕೂಡ ಲಿಸ್ಟ್ ಮಾಡೋ ಇಲ್ಲಿ ನೋಡಿ, ವೆರಿಫೈ ಮಾಡೇ ಕ್ಯಾನ್ಸಲ್ ಮಾಡ್ತಾ ಇರುವಂಥದ್ದು. ವೆರಿಫೈಡ್ ಮಾಡಿನೇ and cancel, verified and cancel ಅಂತ ಕೊಡ್ತಾ ಇರ್ತಾರೆ. ವೆರಿಫೈ ಮಾಡಿನೇ ಕ್ಯಾನ್ಸಲ್ಡ್ ಮಾಡ್ತಾ ಇರುವಂಥದ್ದು ಆಹಾರ ಇಲಾಖೆ. ಪ್ರತಿಯೊಬ್ಬರ ರೇಷನ್ ಕಾರ್ಡ್ ಕೂಡ ಇಲ್ಲಿ ಚೆಕ್ ಆಗ್ತಾ ಇರುತ್ತೆ. ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಇರುತ್ತೆ, ಹೆಸರಿರುತ್ತೆ. ಸೊ ಇಲ್ಲಿ ನೋಡಿ, ಡೇಟ್ ಕೂಡ ಇರುತ್ತೆ, ರದ್ದು ಮಾಡಿರುವಂತಹ ಡೇಟು. ಇಲ್ಲಿ 6ನೇ ತಾರೀಕೆ ಸುಮಾರು ಇಷ್ಟೆಲ್ಲ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗ್ತಾ ಇರುವಂಥದ್ದು ನೋಡಿ. ಸೊ ಈ ರೀತಿ ಬಹಳಷ್ಟು ಒಂದು ಜನಸಂಖ್ಯೆಯಲ್ಲಿ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾರೆ. ಇದೇ ರೀತಿಯಾಗಿ ಎಚ್ಚರಿಕೆಯಿಂದಿರಿ, ಅದಕ್ಕೆ ನಾನು ಹೇಳ್ತಾ ಇರ್ತೀನಿ. ಸೊ ಬಹಳಷ್ಟು ವಿಡಿಯೋಗಳಲ್ಲಿ ರೇಷನ್ ಕಾರ್ಡ್ ಒಂದು ಆಹಾರ ಇಲಾಖೆ ರೇಷನ್ ಕಾರ್ಡ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಒಂದು ಆಹಾರ ಇಲಾಖೆಯ ವೆಬ್ಸೈಟ್ಗೆ ಹೋಗಿ ರೇಷನ್ ಕಾರ್ಡ್ಗಳನ್ನು ಚೆಕ್ ಮಾಡ್ಕೋತಾ ಇರಿ. ಪ್ರತಿ ವಾರನೂ ಕೂಡ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಅಲ್ವಾ ನೋಡ್ತಾ ಇರಿ. ಸೊ ಯಾಕಂದ್ರೆ ನಿಮ್ಮ ರೇಷನ್ ಒಂದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಇದ್ರೂ ಕೂಡ ತಾಂತ್ರಿಕ ದೋಷದಿಂದ ಏನಾದರೂ ಪ್ರಾಬ್ಲಮ್ ಕಂಡು ಬಂದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುವಂತಹ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಚೆಕ್ ಮಾಡ್ಕೋತಾ ಇರಿ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾನೆ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.